नहीं चेक करता हूं भाई। ನಾನು ನಮಸ್ತೆ ಚಿಕ್ಕಬಳ್ಳಾಪುರ ಮಾಡಿದೆ, ಆಂಬುಲೆನ್ಸ್ ಬಿಟ್ಟೆ, ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಸೂಪರ್ 60 ಅಂತ ಮಾಡಿ ಬಡವ್ರ ಮಕ್ಕಳನ್ನ ಬೆಂಗಳೂರು ಕರ್ಕೊಂಡ್ಬಂದು ಟಾಪರ್ಸ್ ಮಾಡಕ್ಕೆ ಈಗ ಎಕ್ಸಾಮ್ ಬರ್ಸಿದೀನಿ. ಅಪ್ಪ ಅಮ್ಮ ಇಲ್ದಾರ 52 ಜನ ಮಕ್ಕಳಿಗೆ ಒಂದೊಂದ್ ಲಕ್ಷ ಡಿಪಾಸಿಟ್ ಮಾಡಿದೆ. ನಾನು ತಂದೆ ತಾಯಿ ಇಲ್ದಿರೋ ಹುಡುಗ. ಸುಧಾಕರ್ ಅವರು ನೆನ್ಪಿರ್ಬೇಕು, 230 ಕೋಟಿ ಖರ್ಚು ಮಾಡಿದ್ರು. ನಾನು 27 ಲಕ್ಷದಲ್ಲಿ MLA ಆದವನು. ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಬದುಕಿದೆ ಅನ್ನೋದಕ್ಕೆ ನಾನು ಬೆಸ್ಟ್ ಎಕ್ಸಾಂಪಲ್. ತೇಜಸ್ವಿ ಸೂರ್ಯ, ನೀನೊಬ್ಬ ಅಯೋಗ್ಯ, ನೀನೊಬ್ಬ ಅಸಮರ್ಥ. ನಿನಗ್ ತಾಕತ್ತಿದ್ರೆ ಬಾ ಬಹಿರಂಗ ಚರ್ಚೆಗೆ ಇದೇ ಜನರ ಮುಂದೆ. ಅಪ್ಪ, ಈಗ 10 ವರ್ಷದಲ್ಲಿ ಬಿಜೆಪಿ ಸರ್ಕಾರ, 5 ವರ್ಷದಲ್ಲಿ ಈ ಮಹಾನುಭಾವ ಏನಾದ್ರೂ ಕಡ್ದು ಕಟ್ಟೆ ಹಾಕಿದ್ರೆ you should come and answer. क्या भैया, वो आकर बात करना है ना। अभी देखो, कल बीजेपी वाला मुझे गाली देता है। ಕೋವಿಡ್ ಅಲ್ಲಿ ಬೆಡ್ ಸ್ಕ್ಯಾಮ್ಗೆ ಕಾರಣ ಯಾರು? ತೇಜಸ್ವಿ ಸೂರ್ಯ ಅವರೇ. ಕೋವಿಡ್ ಅಲ್ಲಿ ಅಲ್ಲ ಅಲ್ವಾ, ನೀವು ಜನರ ಜೊತೆ ಬೆರೆಯಲ್ಲ. ಬನ್ನಿ, ನಮ್ ರಾಮಲಿಂಗಾರೆಡ್ಡಿ ಸಾಹೇಬ್ರನ್ನ ಸೌಮ್ಯಕ್ಕ ನೋಡಿ, ಜನರ ಜೊತೆ ಹೆಂಗ್ ಬೆರೀತಾರೆ. Tejasvi, open call to you. If you have a guts, please come to the discussion. ನಮ್ ಸರ್ಕಾರ ಏನ್ ಮಾಡಿದೆ ಅಂತ ನಾನು ಹೇಳ್ತೀನಿ, ನಿನಗ್ ತಾಕತ್ತಿದ್ರೆ ನೀವೇನ್ ಮಾಡಿದ್ರಿ ಅಂತ ಹೇಳಿ.